ಒಬ್ಬ ರಾಜ ದಾರಿಲಿ ಹೋಗ್ಬೇಕಾರ ಮಂತ್ರಿ ಮತ್ತು ಸೇನಾಧಿಪತಿಗಳ ಜೊತೆ ಎಲ್ಲ ದಾರಿಲಿ ಹೋಗ್ಬೇಕಾರ ಅವ್ನು ನೀರಡ್ಸಿ ಭಾಳ ಆಗ್ತದಂತ. ಇಂಥ ಜಾರಿ ಒಳಗೆ ಇಂಥ ಬಿಸಿಲೊಳಗೆ ನೀರು ಬೇಕಾಯ್ತಲ್ಲ ಅಂಥೇಳಿ ಹೇಳ್ತಾನಂತ. ಇಲ್ಲ ಮಂತ್ರಿಗಳೇ, ನಂಗೆ ಕುಡಿಯಾಕ ನೀರು ಬೇಕು, ನೀರು ತೊಂಬರ್ರಿ ಅಂತ ಹೇಳ್ತಾನಂತ. ಅದಕ್ಕೆ ಮಂತ್ರಿ ಸೇವಕಗೆ ಹೇಳ್ದಂತ, ಏ ಹೋಗು ಸೇನಾಧಿಪತಿ, ಸೇವಕಗಳು ನೀರು ತೊಂಬರೋಗು, ಅಲ್ಲೊಂದು ಮನೆ ಐತೆ ಅಂತ ಕಳ್ಸಿದ. ಸೇವಕ ಹೋದಂತ. ಇಲ್ಲ ನಮ್ಮ ರಾ ಏ ಬುಡ್ಡ, ನಮ್ಮ ರಾಜಾಗ ನೀರು ಬೇಕಾಗ್ಯಾವು, ನೀರು ಕೊಡು ಕುಡಿಯಾಕ ಅಂದಂತ. ಆಗುದಿಲ್ಲ, ನಾ ಕೊಡುದಿಲ್ಲ ಹೋಗಂತ ಅಂತಂದ ಮುದುಕಂದಂತ. ನೆಕ್ಸ್ಟ್ ಸೇನಾಧಿಪತಿ ಬಂದು ಹೇಳ್ದಂತ ಮಂತ್ರಿ, ಇಲ್ಲ ಮಂತ್ರಿಗಳು ಅವ್ರು ಕೊಡಾತಿಲ್ಲ ಅಂತ ಹೇಳ. ನೆಕ್ಸ್ಟ್ ಮಂತ್ರಿ ಹೋದಂತ, ಏ ನಮ್ಮ ಸೇನಾಧಿಪತಿ ಕಳ್ಸಿ ನಾನು ನಮ್ಮ ರಾಜರಿಗೆ ಕುಡಿಯಾಕ ನೀರು ಬೇಕಂದ್ರೆ ನೀ ಕೊಡಾತಿಲ್ಲ, ಎಷ್ಟು ನಿನಗೆ ಸೊಕ್ಕ ಅಂತೇಳಿ ಸಿಟ್ಲೆ ಹೋಗದ್ರಿ. ಏ ಯಾವ ಬಂದ್ರೆ ನಾ ನೀರು ಕೊಡೋದಿಲ್ಲ ಕೊಡೋದಿಲ್ಲ ಹೋಗ್ ಅಂತೇಳಿ ಹೇಳಿ ಕಳ್ಸಿದಂತ. ಮಂತ್ರಿ ಬಂದು ರಾಜನ ಮುಂದೆ ಹೇಳ್ದಂತ. ರಾಜ ಭಾಳ ನಿರಡ್ಸಾಗಿತ್ತಂತ ಹೋದಂತ, ಅಜ್ಜನ ಕಡೆ ಹೋದಂತ. ಇಲ್ಲ ಅಜ್ಜ, ನಂಗೆ ಭಾಳ ನಿರಡ್ಸಾಗೈತಿ, ಸ್ವಲ್ಪ ನೀರಾಕ್ ಕುಡಿಯಾಕ ನೀರು ಕೊಡ್ರಲ್ಲ ಅಂತ ಕೇಳಿದಂತ. ಅವಾಗ ಅಜ್ಜ ಕರೆದ ಬಾಜು ಕುಂಡ್ರಿಸ್ಕೊಂಡ ಒಂದು ಚರ್ಗಿ ನೀರು ಕೊಟ್ಟಂತ, ಕುಡಿ ಸಂತೋಷವಾಗಿ ಆರಾಮಾಗಿ ಕುಂತು ಕುಡಿ ಅಂತ ಹೇಳಿ ಕೊಟ್ಟಂತ. ಅವಾಗ ರಾಜ ಕೇಳ್ದಂತ, ಯಾಕಜ್ಜ ನನ್ನ ಮಂತ್ರಿ ಬಂದು ಕೇಳ್ದ, ನನ್ನ ಸೈನಿಕ ಬಂದು ಕೇಳ್ದ, ನೀ ಕೊಡಲಿಲ್ಲ, ನನ್ನ ವೇಷಭೂಷಣ ನೋಡಿ ನಿನಗೆ ಗೊತ್ತಾಗ್ಬಿಡ್ತಾನೆ ನಾನು ರಾಜ ಅಂಥೇಳಿ, ಅದಕ್ಕೆ ನೀರು ಕೊಟ್ಟೆನ ಅಂತ ಕೇಳ್ದ. ಇಲ್ಲಪ್ಪ, ನಿನ್ನ ವೇಷಭೂಷಣ ನೋಡಿ ನನಗೆ ರಾಜ ಅಂತ ಅನಿಸ್ಲಿಲ್ಲ, ನೀ ಮಾತಾಡೋ ಮಾತಿನಾಗ ನೀ ಕೇಳಿದ ವಿನಯತೆ ಒಳಗೆ ನನಗೆ ಗೊತ್ತಾತು ನೀ ರಾಜ ದೊಡ್ಡ ಮನುಷ್ಯ ಅಂತೇಳಿ ಅಂತ. ಯಾಕಂದ್ರೆ ಧ್ವನಿಕ್ಕಿಂತ ಬೆಳಕು ಫಸ್ಟ್ ಬಂದು ನಮ್ಮನ್ನು ರೀಚ್ ಆಗ್ತೈತೆ, ಅಷ್ಟು ಬೆಳಗಿಗೆ ಶಕ್ತಿ ಐತೆ. ಅದೇ ಥರ ನಾವು ಯಾವತ್ತೂ ಒಂದು ಮನುಷ್ಯನ ಮುಖ ನೋಡಿ ಮನೆ ಹಾಕ್ಬಾರ್ದು. ಈಗ ಅದ ರಾಜ ಕೇಳಿದ ಥರ ನಾವು ವಿನಯತೆಯಿಂದ ಅದ ಮಂತ್ರಿ ಆಗಲಿ ಸೈನಿಕ ಆಗಿ ಕೇಳಿದ್ರೆ ಆ ತಾತ ನೀರು ಕೊಟ್ಟ ಕೊಡ್ತಿದ್ದ, ಅಜ್ಜ ನೀರು ಕೊಡ್ತಿದ್ದ ಕುಡಿ ಅಂತ ಕೊಟ್ಟು ಕಳಿಸ್ತಿದ್ದ. ಬಟ್ ಅವರು ಗಮನತನ ತೋರಿಸಿದ್ರು. ಆದ್ರೆ ರಾಜ ಬಂದು ವಿನಯತೆಯಿಂದ ಕೇಳಿದ, ಅಲ್ಲಿ ಅವ್ ಕೊಟ್ಟ. ಅದಕ್ಕೆ ಯಾರು ಮುಖ ನೋಡಿ ಮನೆ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಯಾರ್ದೋ ಜೊತೆ ಏನೋ ಒಂದು ಮಾತಾಡತ್ತೀರಂದ್ರೆ ಅವ್ರಿಗೊಂದು ಮರ್ಯಾದೆ ಕೊಟ್ಟು ಮಾತಾಡ್ರಿ, ಅದು ವಾಪಸ್ ಸಿಗ್ತೈತೆ. ಅವಾಗ ನಿಮಗೂ ಅದು ಅದರಿಂದ ಒಂದು ಒಳ್ಳೇದಾಗ್ತೈತೆ, ಕೆಟ್ಟದಾಗೋದಿಲ್ಲ. ನಿಮ್ಮ ನೀವು ಎಷ್ಟು ದೊಡ್ಡ ಮನುಷ್ಯ ಅಂತೇಳಿ ಗೊತ್ತಾಗೋದು ನಿಮ್ಮ ಕಡೆ ಎಷ್ಟು ರೊಕ್ಕ ಐತಿ, ಎಷ್ಟು ಆಸ್ತಿ ಐತಿ, ಅಂತಸ್ತು ಐತಿ ಅನ್ನೋದ್ರ ಮೇಲೆ ಗೊತ್ತಾಗೋದಿಲ್ಲ. ನೀವು ಮಾತಾಡೋ ಮಾತಿಂದ, ನಿಮ್ದು ಯಾವ ಮನಸ್ಸಿಂದ ನೀವು ಮಾತಾಡ್ತೀರಿ, ಅಲ್ಲಿಂದ ನಿಮ್ಮ ಮನಸ್ಸು ಎಷ್ಟು ದೊಡ್ಡದೈತಿ ಅನ್ನೋದ್ರ ಮೇಲೆ ನಿಮ್ಗೆ ಅರ್ಥ ಆಗ್ತೈತಿ. ಸೊ ಅದಕ್ಕೆ ಯಾರಿಗೆ ಮಾತಾಡ್ಬೇಕಾದ್ರೆ ಮುನ್ ಮುಖ ನೋಡಿ ಮನೆ ಹಾಕಕ್ಕೆ ಹೋಗ್ಬೇಡ್ರಿ. ಮುಖ ನೋಡಿ ಅವ ಹಂಗ ಅಂತೇಳಿ ಡಿಸೈಡ್ ಹಾಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಮಾತಾಡ್ರಿ ಅವ್ರ ಜೊತೆ, ಮಾತಾಡಿದ್ಮೇಲೆ ನೀವು ಡಿಸೈಡ್ ಆಗ್ರಿ ಆ ಮನುಷ್ಯ ಚಲೋನೋ ಕೆಟ್ಟೋ ಅಂತೇಳಿ. ಸೊ ಅದಕ್ಕೆ ಲೈಫ್ನಾಗ ಯಾರನ್ನೂ ಮುಖ ನೋಡಿ ಡಿಸೈಡ್ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ನು ಹಿಂಗೆ ಅದಾನಂತ ನಿಮ್ಮ ಮುಖ ನೋಡಿ ಫಿಕ್ಸ್ ಆಗಕ್ಕೆ ಹೋಗ್ಬೇಡ್ರಿ. ಅರ್ಥ ಆಯ್ತಲ್ಲ ನಿಮ್ಗೆ? ಜೈ ಶ್ರೀ ಕೃಷ್ಣ.